ಯಾವುದೇ ಗಣ್ಯ ವ್ಯಕ್ತಿಗಳಾಗಲಿ ಅಥವಾ ಶ್ರೀಮಂತರಾಗಲಿ ತಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಹಣ ಪೋಲು ಮಾಡಿ ಮನರಂಜನೆ, ಡ್ಯಾನ್ಸ್, ಕುಣಿತ ಇಂತಹ ಕಾರ್ಯಕ್ರಮಗಳನ್ನು ಬಿಟ್ಟು ಬಡವರಿಗೆ, ನಿರ್ಗತಿಕರಿಗೆ, ಸರ್ಕಾರಿ ಶಾಲಾ ಮಕ್ಕಳಿಗೆ ತಮ್ಮ ಕೈಲಾದ ಸಹಾಯ ಮಾಡಿ ಎಂದು ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಸಂಸ್ಥಾಪಕರು ಹಾಗೂ ನೂತನ ಬಿಎಂಆರ್ ನಿರ್ದೇಶಕರಾದ ಎಚ್ ಎಂ ಸುಬ್ಬರಾಜು ಅವರು ತಿಳಿಸಿದ್ದಾರೆ. ಹೌದು, ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿಗಳಿಗೆ, ಸ್ನೇಹಿತರಿಗೆ ಹಾಗೂ ಬಂಧುಗಳಿಗೆ ಶಾಲು, ಹಾರ, ತುರಾಯಿ ತರಬಾರದೆಂದು ಹಾಗೂ ತಮ್ಮ ಕೈಲಾದ ಸೇವೆಯನ್ನ ಬಡವರಿಗೆ ಮಾಡಿ ಎಂಬ ಸಂದೇಶವನ್ನ ನೀಡಿ ಕಾಟಂನಲ್ಲೂರು ಕ್ರಾಸ್ ಬಳಿ ಇರುವ ಮಾನಸಿಕ ರೋಗಿಗಳ ಅಭಯಾಶ್ರಮಕ್ಕೆ ಭೇಟಿ ನೀಡಿ ಅವರ ಜೊತೆ ಕೇಕ್ ಕತ್ತರಿಸುವ ಮೂಲಕ ಅಲ್ಲಿರುವಂತಹ ಎಲ್ಲರಿಗೂ ಬೆಡ್ಶೀಟ್, ಆಹಾರ ಪದಾರ್ಥಗಳು, ಅಕ್ಕಿ ಮೂಟೆಗಳನ್ನ ನೀಡಿದ್ದಾರೆ.
ಹಂಗೆ ಗಂಗಾಧರ್ ಈ ಕಡೆ ನೋಡಿ, ಒಂದೇ ಹಂಗೆ ಹಿಂಗೆ ಇರಿ.
ನಟರಾಜ್, ದವಸ ಧಾನ್ಯಗಳು ಮತ್ತೆ ಕಂಬಳಿ.
ಇವತ್ತು ಸುಬ್ಬಣ್ಣವರದು ಹುಟ್ಟಿದ ಹಬ್ಬ ದಿವಸ ನಮಗೆ ಬಂದು ಈ ಸಾಮಾನುಗಳು ಆಮೇಲೆ ಅಕ್ಕಿ ಎಲ್ಲ ಕೊಟ್ಟು ವರ್ಷ ವರ್ಷ, ಈ ವರ್ಷ ಅಲ್ಲ, ಎಲ್ಲ ವರ್ಷ ಬಂದು ತಮಗೆ ಆಶೀರ್ವಾದ ಕೊಡ್ತಾ ಇರೋದು. ಅವ್ರಿಗೆ ದೇವರು ಒಳ್ಳೆ ಆಶೀರ್ವಾದ ಕೊಡಲಿ. ಆಮೇಲೆ ಜೊತೆಯಲ್ಲಿ ಬಂದ ಸುಭಾಷ್ ಅವರಿಗೆ, ಆಮೇಲೆ ನಾಗರಾಜ್ ಅವರಿಗೆ, ಸದಿ ಬಿ ಎಂ ಆರ್ ಡಿ ಸತೀಶ್ ಅಧ್ಯಕ್ಷ ಸತೀಶರಿಗೆ ಎಲ್ಲರಿಗೂ ನಮ್ಮ ಧನ್ಯವಾದಗಳು. ತುಂಬ.
ಬಳಿಕ ಹೊಸಕೋಟೆ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಎಲ್ಲ ರೋಗಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಹಣ್ಣು ಹಂಪಲುಗಳನ್ನು ನೀಡಿ ಪ್ರತಿ ವಾರ್ಡ್ನಲ್ಲಿ ಇರುವಂತಹ ಬಾಣಂತಿಯರಿಗೂ ಸಹ ಹಣ್ಣು ಹಂಪಲುಗಳನ್ನು ಖುದ್ದಾಗಿ ವಿತರಣೆ ಮಾಡಿದ್ದಾರೆ.
ಇವಾಗ ಕಾಣಿಸ್ದ ಮಲ್ಲೇಶ್ ಫೋಟೋ ಸರ್ ಅವಾಗಿಂದ.
ನಂತರ ಮಾಲೂರು ರಸ್ತೆಯ ಹರಳೂರು ಗೇಟ್ ಬಳಿ ಇರುವಂತಹ ನಿರಾಶ್ರಿತರ ಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಹೊಸ ಬಟ್ಟೆ ವಿತರಣೆ, ಅನ್ನದಾನ ಮಾಡಿ ಮಕ್ಕಳ ಜೊತೆ ಊಟ ಮಾಡಿ ಮನರಂಜನಾ ಕಾರ್ಯಕ್ರಮವನ್ನ ನೀಡಿ ಬಡ ಮಕ್ಕಳ ಜೊತೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ ಸುಬ್ಬಣ್ಣ ಅವರು ಮಾದರಿ ವ್ಯಕ್ತಿಯಾಗಿ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು.
ಹೆಮ್ಮೆಯಿಂದ ಹಾಡುತ್ತಾ ವಿಶ್ವಕ್ಕೆಲ್ಲ ಗುರು ನಮ್ಮ ಭಾರತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರು.
ಮಾಡ್ತೀರಾ ಆಮೇಲೆ ದೀಪ? ಖಂಡಿತ ಮಾಡ್ತೀವಿ. ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಇನ್ನು ಇವರ ಈ ಸರಳ ಹುಟ್ಟುಹಬ್ಬ ಆಚರಣೆ ಕಂಡು ಶಾಸಕ ಶರತ್ ಬಚ್ಚೇಗೌಡ, ಉದ್ಯಮಿಗಳಾದ ಬಿವಿ ಬೈರೇಗೌಡ ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆ ಕೃಷ್ಣಮೂರ್ತಿ ಅವರು ಸುಬ್ಬಣ್ಣನವರನ್ನ ಅಭಿನಂದಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸುಬ್ಬಣ್ಣನವರು ತಮ್ಮ ಮನದಾಳದ ಮಾತುಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಈ ದಿನ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಹಿತೈಷಿಗಳು ಮತ್ತು ನನ್ನ ಸ್ನೇಹಿತರು ಮತ್ತು ಕರುನಾಡ ರಜಾ ಪ್ರ ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ತುಂಬ ಅರ್ಥಪೂರ್ಣವಾಗಿ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರ್ತಾರೆ. ಮತ್ತು ನನ್ನ ಬಂಧು ಬಳಗ, ನನ್ನ ಸ್ನೇಹಿತರು, ನಮ್ಮ ಕುಟುಂಬದವರಾಗ್ಬೋದು, ಬೆಳಗ್ಗೆಯಿಂದ ಮನೆ ಹತ್ರ ಬಂದು ವಿಶ್ ಮಾಡೋದಾಗ್ಬೋದು. ಆಮೇಲೆ ನಾವೆಲ್ಲ ನಮ್ಮದು ಒಂದು ಸಂದೇಶ ಏನಂದರೆ, ಯಾವುದೇ ಕಾರಣಕ್ಕೆ ದುಂದು ವೆಚ್ಚ ಮಾಡಿ ಆರ್ಕೆಸ್ಟ್ರಾಗಳಿಟ್ಟು ಸುಮ್ಮನೆ ಅದೆಲ್ಲ ಒಂಥರ ನ್ಯೂಸೆನ್ಸ್, ಅವೆಲ್ಲ ಅವಶ್ಯಕತೆ ಇರೋದಿಲ್ಲ. ನಾವು ಏನೇ ಮಾಡಲಿ, ನಾವು ಮಾನವರಾಗಿ ಹುಟ್ಟಿದ್ದೀವಿ. ಒಂದು ಮಾನವರಿಗೆ ಓ ಆಶ್ರಮಗಳಿಗಾಗ್ಬೋದು, ಇನ್ನೊಂದಕ್ಕಾಗ್ಬೋದು, ಒಂದು ಅರ್ಥಪೂರ್ಣವಾಗಿ ಒಂದು ನಾಲ್ಕು ಜನಕ್ಕೆ ಒಳ್ಳೆಯ ಕೆಲಸ ಆಗೋಂಥ ಕಾರ್ಯಕ್ರಮ ಮಾಡಬೇಕಂತ ಇಡೀ ನಮ್ಮ ಸ್ನೇಹಿತರಿಗಾಗ್ಬೋದು, ನಮ್ಮ ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಎಲ್ರಿಗೂ ನಾವು ಹೇಳ್ಕೊಂಡಾಗ ನಾವು ಇದೇ ರೀತಿಯಾಗಿ ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾಯಿದ್ವಿ. ಎಲ್ಲ ನನ್ನ ಸ್ನೇಹಿತರ ಬರ್ತ್ಡೇಗಳಾಗ್ಬೋದು, ನಮ್ಮ ಹಿತೈಷಿಗಳ ಬರ್ತ್ಡೇಗಳಾಗ್ಬೋದು, ನಾವು ನಾಲ್ಕು ಜನಕ್ಕೆ ಒಳ್ಳೇದಾಗ ರೀತಿಯಲ್ಲಿ ಆಶ್ರಮಗಳಲ್ಲಾಗ್ಬೋದು. ಬೆಳಗ್ಗೆ ನಾವು ಮನೆಯಲ್ಲಿ ಕಾರ್ಯಕ್ರಮ ಉಟ್ಕೊಂಡು ನಮ್ಮ ತಂದೆ ತಾಯಿ ಸಮಾಧಿಗಳಿಗೆ ಹೋಗಿ ಪೂಜೆ ಮಾಡಿಕೊಂಡು ನಮ್ಮ ಗೌತಮ್ ಕಾಲೋನಿಯ ಮೂಲ ದೇವರಂತ ಮಾರಮ್ಮ ತಾಯಿಗೆ ನಾನು ಪೂಜೆ ಮಾಡಿಸ್ಕೊಂಡು ನಂತರ ಅಭಯ ಆಶ್ರಮಕ್ಕೆ ಹೋಗಿ ಅಲ್ಲಿ ಬ್ಲೈಂಡ್ಸ್ಗೆ ಕಂಬಳಿ ಕೊಡೋ ಕಾರ್ಯಕ್ರಮ, ದವಸ ಧಾನ್ಯಗಳನ್ನು ಕೊಡೋದು, ನಂತರ ಅಲ್ಲಿಂದ ಬಂದು ಸರ್ಕಾರಿ ಹಾಸ್ಪಿಟ್ಲಲ್ಲಿ ನಾವು ರೋಗಿಗಳಿಗೆ ಎಲ್ಲ ಬ್ರೆಡ್ ಆಗ್ಬೋದು, ಹಣ್ಣು ಹಂಪಲುಗಳು ಕೊಡೋ ಕಾರ್ಯಕ್ರಮ ಆಗ್ಬೋದು. ನಂತರ ಇಲ್ಲಿ ಬಂದು ನಾವು ಈ ಆಶ್ರಮಕ್ಕೆ ಮಕ್ಕಳಿಗೆ ಬಟ್ಟೆ ಕೊಡೋ ಕಾರ್ಯಕ್ರಮ ಮತ್ತು ಊಟದ ವ್ಯವಸ್ಥೆ, ಫ್ರೂಟ್ಸ್ಗಳು ಕೊಡೋ ಕಾರ್ಯಕ್ರಮವನ್ನು ತುಂಬ ಅರ್ಥಪೂರ್ಣವಾಗಿ ಪ್ರತಿಯೊಬ್ಬರು ಉಳ್ಳವರು ದಯವಿಟ್ಟು ಇದೇ ರೀತಿಯಾಗಿ ದುಂದು ವೆಚ್ಚಗಳನ್ನು ಮಾಡದೆ ಆರ್ಕೆಸ್ಟ್ರಾಗಳಿಟ್ಟು ಡ್ಯಾನ್ಸ್ಗಳು ಮಾಡಿ ಅವೆಲ್ಲ ಮಾಡದೆ ಈ ಥರ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸಗಳು ಮಾಡ್ಬೇಕಂತೇಳಿ ನಾನು ಪ್ರತಿಯೊಬ್ಬರಲ್ಲಿ ನಾನು ಹೇಳಿ ಬೇಡ್ಕೊಳ್ತೇನೆ. ಇನ್ನೂ ಕಾರ್ಯಕ್ರಮಗಳು ಸುಮಾರು ಕಾರ್ಯಕ್ರಮಗಳಿತ್ತು, ನಾನು ಅದನ್ನೆಲ್ಲ ರದ್ದು ಮಾಡಿದೆ. ಯಾಕಂದರೆ ಇವತ್ತು ನಮ್ಮ ಹೊಸಕೋಟೆ ತಾಲೂಕಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ಸಚಿವ ಸಂಪುಟ ಎಲ್ಲ ಬರ್ತಾ ಇದ್ದಾರೆ. ಸುಮಾರು ನಮ್ಮ ಹೊಸಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಸುಮಾರು ಆರುನೂರು ಕೋಟಿಗಳ ಅಭಿವೃದ್ಧಿ ಕಾಮಗಾರಿಗಳು ಮತ್ತು ಲೋಕಾರ್ಪಣೆ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಸುಮಾರು ಒಂದು ಐದು ಸಾವಿರ ಫಲಾನುಭವಿಗಳಿಗೆ ಇವತ್ತು ಸ್ಪಾಟಲ್ಲೇ ಸವಲತ್ತುಗಳನ್ನು ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ನಾವು ಎರಡು ಗಂಟೆಗೆ ಈ ನನ್ನ ಹುಟ್ಟುಹಬ್ಬವನ್ನು ಮೊಟಕುಗೊಳಿಸಿ ನಾಳೆ ನಾಳಿದ್ದೆಲ್ಲ ಇದೇ ರೀತಿಯಲ್ಲಿ ನಾವು ಅರ್ಥಪೂರ್ಣವಾಗಿ ಆಶ್ರಮಗಳಿಗಾಗ್ಬೋದು ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೇವೆ. ನನಗೆ ಇವತ್ತು ಹುಟ್ಟುಹಬ್ಬಕ್ಕೆ ಎಲ್ಲ ಶ್ರಮಪಟ್ಟು ಮಾಡಿದಂಥ ನನ್ನ ಸ್ನೇಹಿತರಿಗಾಗ್ಬೋದು, ನನ್ನ ಕರುನಾಡ ಪ್ರಜಾಸೇವಾ ಟ್ರಸ್ಟ್ನ ಎಲ್ಲ ಇವ್ರಿಗಾಗ್ಬೋದು, ಮತ್ತು ನಮ್ಮ ಹಿತೈಷಿಗಳಿಗೆ ಎಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಪ್ರತಿಯೊಬ್ಬರು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸುಮಾರು ಜನ ಒಂದೊತ್ತು ಊಟಿಗೆ ಇಲ್ದಿರ ಸುಮಾರು ಜನ ಇದ್ದಾರೆ. ಅಂಥವ್ರನ್ನ ಗುರುತಿಸಿ ಏನಾದರೂ ಮಾಡೋ ಕೆಲಸ ಮಾಡಬೇಕು. ದುಂದು ಬರ್ತ್ಡೇಗಳಲ್ಲಿ ದುಂದು ವೆಚ್ಚ ಮಾಡೋದು ಬಿಟ್ಟು ಈ ಥರ ಅರ್ಥಪೂರ್ಣವಾಗಿ ಆಶ್ರಮಗಳಿಗಾಗ್ಬೋದು, ಅನಾಥ ಮಕ್ಕಳಿಗೆ ಬಟ್ಟೆ ಕೊಡೋದಾಗ್ಬೋದು, ಮತ್ತು ವಿದ್ಯಾಭ್ಯಾಸಕ್ಕೆ ಆದಷ್ಟು ಒತ್ತು ಕೊಟ್ಟು ನಾವು ಸಹಾಯ ಮಾಡ್ಬೇಕಂತೇಳಿ ನಾನು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ತೇನೆ. ಹೊಸಕೋಟೆ ತಾಲೂಕಿನ ಬೆಣಗನಹಳ್ಳಿ ಕುಟುಂಬದ ಹಿರಿಯ ರಾಜಕಾರಣಿಗಳು, ಈ ಹೊಸಕೋಟೆಯಲ್ಲೇ ಫೌಂಡರ್ ಅಂತ ಹೇಳ್ಬೋದು, ಶ್ರೀ ಶನಿಬೈರೇಗೌಡರ ಕುಟುಂಬದವರು. ಅವ್ರ ನಂತರ ಬಚ್ಚೇಗೌಡರು, ಬಚ್ಚೇಗೌಡರ ನಂತರ ನಮ್ಮ ಶರತ್ ಬಚ್ಚೇಗೌಡರು. ನಮ್ಮ ಸಮುದಾಯದಲ್ಲಿ ನನ್ನ ಗುರುತಿಸಿ ಇವತ್ತು ನನ್ನ ಹೊಸಕೋಟೆ ಯೋಜನಾ ಪ್ರಾಧಿಕಾರ ಪ್ಲಾನಿಂಗ್ ಅಥಾರಿಟಿಗೆ ಡೈರೆಕ್ಟ್ ಮಾಡಿದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜನಪ್ರಿಯ ನಾಯಕರಾಗಿ ಬೆಳೀತಾ ಇರ್ತಕ್ಕಂಥ ಎಚ್ ಎಂ ಸುಬ್ಬರಾಜ್ ಅವರಿಗೆ ಮೊದಲನೇದಾಗಿ ನಮ್ಮ ಕನ್ನಡ ಪ್ರಜಾಸೇವಾ ಟ್ರಸ್ಟಿಂದ ಶುಭಾಶಯಗಳನ್ನು ಕೋರ್ತೇವೆ. ಹಾಗೆ ಅವರು ನೂತನವಾಗಿ ಹೊಸ ಕರ್ನಾಟಕ ಸರ್ಕಾರದಿಂದ ಬಿ ಎಂ ಆರ್ ಹೊಸಕೋಟೆ ಯೋಜನಾ ಪ್ರಾಧಿಕಾರಕ್ಕೆ ನಿರ್ದೇಶಕರಾಗಿ ಆಯ್ಕೆ ಆಗಿರ್ತಾರೆ. ಅದಕ್ಕೂ ಸಹ ನಮ್ಮೆಲ್ಲರ ಪರವಾಗಿ, ಎಲ್ಲರೂ ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ಅವರು ಇದೇ ರೀತಿ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗಲಿ, ಮುಂದೆ ಇನ್ನೂ ದೊಡ್ಡ ಮಟ್ಟದ ನಾಯಕರನ್ನಾಗಿ ಬೆಳೀಲಿ, ನಾಯಕರಾಗಿ ಬೆಳೀಲಿ ಅಂತಕ್ಕಂಥ ಆಶಿಸ್ತೇವೆ. ಇವತ್ತೇನು ದಿವಸ ಅನಾಥಾಶ್ರಮ ಮತ್ತು ಬ್ಲೈಂಡ್ ಆಶ್ರಮಗಳಿಗೆ ಒಂದು ದವಸ ಧಾನ್ಯ ಕೊಡೋದಾಗಲಿ, ಬಟ್ಟೆ ವಿತರಣೆ ಕಾರ್ಯಕ್ರಮದಲ್ಲಾಗಿ ಅವರು ಭಾಳ ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಿರ್ತಾರೆ. ಅವರಿಗೆ ನೂರಾರು ವರ್ಷ ಇದೇ ರೀತಿ ಆ ಭಗವಂತ ಶಕ್ತಿ ಕೊಡಲಿ, ಅವರು ಇದೇ ರೀತಿ ದೊಡ್ಡ ನಾಯಕರ ಬೆಳಕು ಬೆಳೀಲಿ ಅಂತ ಹೇಳ್ಬಿಟ್ಟು ನಾನು ಅವರಲ್ಲೇ ಆಶಿಸ್ತೇನೆ.
ಒಟ್ಟಾರೆ ಇನ್ನು ಮುಂದೆ ಹುಟ್ಟು ಹಬ್ಬಗಳನ್ನು ಆಚರಣೆ ಮಾಡಿಕೊಳ್ಳುವವರು ಸುಬ್ಬಣ್ಣನವರನ್ನ ಫಾಲೋ ಮಾಡಿ, ಅವರಂತೆ ನಿರಾಶ್ರಿತರಿಗೆ ದಾನ ಧರ್ಮ ಮಾಡಿ ಮಾನವೀಯತೆ ತೋರಬೇಕಾಗಿದೆ.